ಹಾಯ್ ಹಲೋ ನಮಸ್ತೆ friends, welcome back to Shashi Malenaadu channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶಶಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಜಾತ್ರೆಯ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೇನೆ ಫ್ರೆಂಡ್ಸ್. ಇದು ಬಾಳೆಹೊಳೆ ಜಾತ್ರೆ. ಇದು ಕಳಸದಿಂದ ಅಂದಾಜು ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರುವ ಬಾಳೆಹೊಳೆ ಎಂಬ ಊರು. ಇಲ್ಲಿ ಇವತ್ತು ಚೆನ್ನಕೇಶವ ಸ್ವಾಮಿಯವರ ರಥೋತ್ಸವ ನಡೆಯುತ್ತಿದ್ದು, ನಾವು ಈ ಜಾತ್ರೆಗೆ ಸಂಜೆ ಬಂದ್ವಿ, ಫ್ಯಾಮಿಲಿ ಜೊತೆಗೆ ಬಂದ್ವಿ. ಹೇಗೂ ಸ್ಕೂಲಿಗೆ ರಜೆ ಇತ್ತು. ಪ್ರತಿ ವರ್ಷ ನಾವು ಇಲ್ಲಿ ಜಾತ್ರೆಗೆ ಬರ್ತಾಯಿದ್ದೀವಿ. ಚೆನ್ನಕೇಶವ ಚೆನ್ನಕೇಶವ ಸ್ವಾಮಿ ದೇವರು ಇಲ್ಲಿರೋದು. ದುರ್ಗಾ ಪರಮೇಶ್ವರಿ ದೇವಸ್ಥಾನ ಇದೆ, ಗಣಪತಿ ದೇವಸ್ಥಾನ ಇದೆ, ಆಮೇಲೆ ಕೊರಗಜ್ಜನ ಒಂದು ಗುಡಿ ಸಹ ಇಲ್ಲಿದೆ. ನಾವು ಸಂಜೆ ಹೊತ್ತಿಗೆ ಆರಾಮಾಗಿ ಜಾತ್ರೆಗೆ ದೇವಸ್ಥಾನಕ್ಕೂ ಬಂದಾಗುತ್ತೆ, ಹಾಗೆ ಜಾತ್ರೆನ ನೋಡಿಕೊಂಡು ಹೋಗುವ ಅಂತ ಬಂದ್ವಿ ಫ್ರೆಂಡ್ಸ್. ಈ ಜಾತ್ರೆಯ ವಿಡಿಯೋನ ನೀವು ಸಹ ನೋಡಿ. ನಾನು ಅಂಗಡಿಗಳದೆಲ್ಲ ಸುಮ್ ತುಂಬ ವೀಡಿಯೋ ಮಾಡಲಿಲ್ಲ, ಒಂದು ಸ್ವಲ್ಪ ಕ್ರೌಡ್ ಇದ್ದಿದ್ದರಿಂದ ಅಷ್ಟೊಂದು ವೀಡಿಯೋ ಮಾಡಲಿಲ್ಲ ನಾನು. ಟೆಂಪಲಿಂದ ಸ್ವಲ್ಪ ವೀಡಿಯೋ ಮಾಡಿದೆ ಅಷ್ಟೇ. ಈ ವಿಡಿಯೋ ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ಬಾಳೆಹೊಳೆ ಜಾತ್ರೆಯು ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಮಕರ ಸಂಕ್ರಾಂತಿ ಇರೋ ದಿನವೇ ಇಲ್ಲಿನ ಜಾತ್ರೆ ನಡೆಯುತ್ತದೆ. ಅಧಿಕ ಮಾಸ ಬರೋ ಬಂದಿರೋ ದಿನ ಜನವರಿ ಹದಿನೈದರಂದು ನಡೆಯುತ್ತದೆ ರಥೋತ್ಸವ. ನಾವು ಪ್ರತಿ ವರ್ಷ ಈ ಜಾತ್ರಾ ಮಹೋತ್ಸವಕ್ಕೆ ಬರ್ತಾ ಇದ್ದೇವೆ ಫ್ರೆಂಡ್ಸ್. ಇಲ್ಲಿ ಚೆನ್ನಕೇಶವ ದೇವರ ದೇವರ ರಥೋತ್ಸವ ನಡೆಯುತ್ತಿದೆ. ಪ್ರತಿ ವರ್ಷ ನಾನು ಸದಾ ಅಂದಾಜು ಈಗ ನಾನು ಒಂಬತ್ತು ವರ್ಷದಿಂದ ಈ ಜಾತ್ರೆಗೆ ತಪ್ಪದೇ ಬಂದಿದ್ದೇನೆ ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಈ ಸಲ ಲೈಟಿಂಗ್ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ನೈಟ್ ಬಂದರೆ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಮಧ್ಯಾಹ್ನ ರಥೋತ್ಸವ ತುಂಬ ಚೆನ್ನಾಗಿ ನಡೆದಿದೆ. ನಾನು ಸ್ಟಾರ್ಟಿಂಗ್ ಒಂದು ಫೋಟೋ ಹಾಕಿದೆ, ಅದು ಮಧ್ಯಾಹ್ನ ರಥೋತ್ಸವದ ಫೋಟೋ. ಮಧ್ಯಾಹ್ನ ನಾನು ಬರಲಿಲ್ಲ, ಸಂಜೆನೇ ನಾವು ಬಂದ್ವಿ. ಈ ವಿಡಿಯೋ ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಪುಸ್ತಕದ ಅಂಗಡಿ ಸಹ ಇದೆ. ತುಂಬ ಥರದ ಪುಸ್ತಕಗಳಿದ್ದಾವೆ. ನಾವೊಂದೆರಡು ಒಂದು ಮೂರು ಪುಸ್ತಕಗಳನ್ನು ತಗೊಂಡ್ವಿ ಮಕ್ಕಳಿಗೆ, ಚೆನ್ನಾಗಿದ್ದವು ಎಲ್ಲ. ಆನಂತರ ಒಂದೆರಡು ರೌಂಡ್ ಜಾತ್ರೆ ತಿರುಗಾಡಿದ್ವಿ, ಐಸ್ ಕ್ರೀಮ್ ತಿಂದ್ವಿ, ಮಕ್ಕಳಿಗೆ ಕೆಲವು ಆಟಿಕೆಗಳನ್ನು ತೆಕ್ಕೊಟ್ವಿ. ಹಾಗೆ ಇಲ್ಲಿ ಸ್ವೀಟ್ ಕಾರ್ನ್ ಇತ್ತು, ಸ್ವೀಟ್ ಕಾರ್ನ್ ತಿನ್ನಲಿಕ್ಕೆ ಅಂತ ಹೋಗ್ತಾ ಇದ್ವಿ. ಸ್ವೀಟ್ ಕಾರ್ನ್ ತಿಂದುಬಿಟ್ಟು ಮತ್ತು ಸೀದಾ ಮನೆಗೆ ಹೋದ್ವಿ ಫ್ರೆಂಡ್ಸ್. ಅದೊಂದು ಸಣ್ಣ ಊರು, ಭಾರಿ ಏನು ಅಂಗಡಿಗಳಿಲ್ಲ ಅಷ್ಟೊಂದು, ಆದ್ರೂ ಪರವಾಗಿಲ್ಲ, ಸುಮಾರು ಅಂಗಡಿಗಳು ಬಂದಿದ್ದಾವೆ ಈ ಸಲ. ನನ್ನ ಈ ಜಾತ್ರೆಯ ವಿಡಿಯೋವನ್ನು ಕೊನೆಯ ತನಕ ನೋಡಿದ, ವೀಕ್ಷಣೆಯನ್ನು ಮಾಡಿದ್ದ ನನ್ನೆಲ್ಲ ಫ್ರೆಂಡ್ಸಿಗೂ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟು ನನಗಿರಲಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್, thank you.